ಬುಲ್ಸ್ ಗೆದ್ದ ನಂತರ ಹೊಸ ಅಂಕಪಟ್ಟಿ ಹೇಗಿದೆ? ಈ ನಾಲ್ಕು ತಂಡಗಳು ಟೂರ್ನಿಯಿಂದ ಹೊರಗೆ. ಬೆಂಗಳೂರು ಬುಲ್ಸ್ ತಂಡ ಪ್ಲೇ ಆಫ್ಗೆ ಆಲ್ಮೋಸ್ಟ್ ಕನ್ಫರ್ಮ್ ಅಂತಲೇ ಹೇಳ್ಬೋದು. ನಿನ್ನೆ ಎರಡು ಮ್ಯಾಚ್ ನಡೀತು. ಫಸ್ಟ್ ಮ್ಯಾಚು ಟೈ ಆದರೆ ಸೆಕೆಂಡ್ ಮ್ಯಾಚು ಬೆಂಗಳೂರು ಬುಲ್ಸ್ ತಂಡ ಈಸಿಯಾಗಿ ಗೆದ್ದುಬಿಡ್ತು. ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ 1 ಇದೆ ಪುಣೇರಿ ಟೈಟನ್ಸ್, 2 ದಬಾಂಗ್ ಡೆಲ್ಲಿ KC, 3 Telugu Titans, 4 Bengaluru Bulls. Bulls 14 match ಆಡಿದ್ದಾರೆ, 8 ಗೆದ್ದಿದ್ದೀವಿ, 6 ಸೋತಿದ್ದೀವಿ. ನಮ್ಮದು ಅಂಕ 16. You Mumba, Tamil Thalaivas, Haryana Steelers, Jaipur pink ಪ್ಯಾಂಥರ್ಸ್ಗೆ play of chance ಇದೆ. ಈ ನಾಲ್ಕು ತಂಡಗಳಿಗೆ ಚಾನ್ಸೇ ಇಲ್ಲ ಅಂತಾನೆ ಹೇಳ್ಬೋದು. ಗುಜರಾತ್ ಟೈಟನ್ಸ್, UP Yoddhas, Bengal warriors, Patna pirates ತಂಡಕ್ಕೆ ಚಾನ್ಸೇ ಇಲ್ಲ ಗುರು. ಯಾಕಪ್ಪ ಅಂದರೆ ಇವರು 4-3 ಮ್ಯಾಚು ಅಷ್ಟೇನೆ ಗೆದ್ದಿರೋದು. ಇನ್ನೂ ಕೂಡ ಅವರಿಗೆ ಮ್ಯಾಚ್ ಇದೆ, ಬೆಂಗಳೂರು ಬುಲ್ಸ್ಗೂ ಕೂಡ ಮ್ಯಾಚ್ ಇದೆ. ಆದರೆ ಕೆಳಗಡೆಯಿಂದ ಮೇಲ್ ಬರಬೇಕು ಅಂದರೆ ಸಖತ್ ಕಷ್ಟ ಆಗುತ್ತೆ. ಆದರೆ ಬೆಂಗಳೂರು ಬುಲ್ಸ್ ತಂಡಕ್ಕೆ ಸಖತ್ ಈಸಿ ಗುರು. ನಂಬರ್ 1 ಆಗೋದು ಕಷ್ಟ ಇದೆ ಬೆಂಗಳೂರು ಬುಲ್ಸ್ಗೆ, 2 ಆಗೋದು ಕಷ್ಟ ಇದೆ. ಆದರೆ ನಂಬರ್ 3ಯಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಎಂಡ್ ಮಾಡಬಹುದು. ಇದು pro kabaddi ಸೀಸನ್ 12 ಹೊಸ ಪಾಯಿಂಟ್ಸ್ ಟೇಬಲು. ನಿನ್ನೆ ಎರಡು ಮ್ಯಾಚ್ ಆದಮೇಲೆ ಬೆಂಗಳೂರು ಬುಲ್ಸ್ ತಂಡ ಸ್ಟ್ರಾಂಗ್ ಆಗಿ ಈಸಿ ಪೊಸಿಷನಲ್ಲಿ ಕುತ್ಕೊಂಡಿದೆ ಅಂತ ಹೇಳ್ಬೋದು. ಇಲ್ಲಿಂದ ನಾವು ಎಡವಂಗಿಲ್ಲ. ಗೆಲ್ತಾ ಹೋದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಸ್ಟ್ರಾಂಗ್ ತಂಡ ಆಗುತ್ತೆ. PKL season 12ನ ಕೂಡ ಗೆಲ್ಬೋದು. ಟೀಮ್ ಇದೆ ಗುರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ.